ನಟ Vijay Raaghu ಅವರು ಕೂಡ ಮನಸ್ಫೂರ್ತಿಯಾಗಿ ಗಿಲ್ಲಿಗೆ ವಿಶಸ್ ಅನ್ನ ತಿಳಿಸಿದ್ದಾರೆ. ಗಿಲ್ಲಿ ಅಂದ್ರೆ ಚಿರಪರಿಚಯ ವಿಜಯ ರಾಘವೇಂದ್ರ ಅವರಿಗೆ. DKD time ಆಗಿರ್ಬೋದು, ಮುಂಚೆಯಿಂದಲೂ ಕೂಡ ಅಷ್ಟೇನೆ ಉತ್ತಮವಾಗಿ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ರು. ಡ್ಯಾನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಗಿಲ್ಲಿ ಮಾಡ್ತಾ ಇದ್ರು, ಜಡ್ಜ್ ಆಗಿದ್ರು, ಒಳ್ಳೆ ಅಂಕಗಳನ್ನ ಗಿಲ್ಲಿ ಅವರು ಕೂಡ ಗಿಲ್ಲಿಗೆ ನೀಡ್ತಾ ಇದ್ರು ವಿಜಯ ರಾಘವೇಂದ್ರ ಅವರು. ಸೊ ಹೀಗಾಗಿ ಅವರು ಕೂಡ ಬಿಗ್ ಬಾಸ್ ಫಾಲೋ ಮಾಡ್ತಾ ಇದ್ರು. ವಿನ್ನರ್ ಆಗಿದ್ದು ಗಿಲ್ಲಿಗೆ ತುಂಬಾನೇ ಒಂದು ರೀತಿಯಲ್ಲಿ ನೆಕ್ಸ್ಟ್ ಲೆವೆಲ್ ಸಂಭ್ರಮ ನೋಡಿ ಅವ್ರಿಗೂ ಕೂಡ ಆಶ್ಚರ್ಯ, ಇಷ್ಟೊಂದೆಲ್ಲ ಜನರು ಸಪೋರ್ಟ್ ಮಾಡಿದಾರ ಅಂತ. ಅದ್ರಲ್ಲೂ ಸೆಲೆಬ್ರಿಟೀಸ್ ಗಳು ಸಪೋರ್ಟ್ ಮಾಡಿರುವಂತದ್ದು ಗಿಲ್ಲಿಗೆ ಗೊತ್ತೇ ಇರಲಿಲ್ಲ, ಆಚೆ ಕಡೆ ಬಂದ್ಮೇಲೆ ಗೊತ್ತಾಯ್ತು. ಶಿವಣ್ಣ ಆಗಿರ್ಬೋದು, ವಿಜಯ ರಾಘವೇಂದ್ರ ಅವರು, ಸೊ ಹೀಗೆ ಅನುಶ್ರೀ ಅವರು ಎಲ್ಲರೂ ಕೂಡ ಪ್ರತಿಯೊಬ್ಬರು ಸಪೋರ್ಟ್ ಅನ್ನ ಮಾಡಿದ್ರು ಅಂತ ವಿಚಾರ ತಿಳಿದು ತುಂಬಾನೇ ಖುಷಿ ಆಯ್ತು. ಗಿಲ್ಲಿಗೆ ವಿಜಯ ರಾಘವೇಂದ್ರ ಅವರು ಸಹ ಕಾಲ್ ಮಾಡಿ ಮಾತನಾಡಿ ಯೋಗಕ್ಷೇಮ ಸಹ ವಿಚಾರಿಸ್ತಾರೆ. ತುಂಬಾನೇ ಖುಷಿಯಾಗಿ ಮನೆಗೂ ಸಹ ಇನ್ವೈಟ್ ಅನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಜೊತೆಗೆ ಒಳ್ಳೊಳ್ಳೆ ಅವಕಾಶಗಳು ಕೂಡ ಈಗ ಗಿಲ್ಲಿಗೆ ಸಿಗ್ತಾ ಹೋಗುತ್ತೆ. ಗಿಲ್ಲಿ ಈಗ ತುಂಬಾನೇ ಬಿಸಿ, ಒಂದು ವರ್ಷಗಳಾಗ ಕಂಪ್ಲೀಟ್ ಆಗಿ ಅವರಿಗೆ ಬುಕಿಂಗ್ ಗಳಾಗಿರ್ಬೋದು ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಅವಕಾಶ ಮೇಲೆ ಅವಕಾಶಗಳು, ಜಡ್ಜ್ ಆಗಿರ್ತಾರೆ ಅಲ್ಲ ವಿಜಯ ರಾಘವೇಂದ್ರ ಅವರು ಕೂಡ ಅಷ್ಟೇನೆ, ಅವರು ಮೆಚ್ಕೊಂಡಿದ್ದಾರೆ, ಜಡ್ಜಸ್ ಗಳೇ ಮೆಚ್ಕೊಂಡಿದ್ದಾರೆ. ನಿಜವಾಗ್ಲು ಇನ್ನೇನಿದೆ ಖುಷಿಯ ವಿಚಾರ ಅಲ್ವಾ. ಎಲ್ಲರೂ ಕೂಡ ವಿಶಸ್ ಅನ್ನ ಮಾಡಿದ್ರು, ಅರ್ಜುನ್ ಜನ್ಯ ಅವರು ವಿಶ್ ಮಾಡಿದ್ರು. ಸೊ ಹೀಗೆ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರುವಂತ ಒಂದು ವ್ಯಕ್ತಿ ಇನ್ಮೇಲೆ ಗಿಲ್ಲಿ ನಟ.